ಅಪ್ಪೆ ಕಲ್ಲುರ್ಟಿಗೆ ಎಂತಹ ಶಕ್ತಿ ಇದೆ ಗೊತ್ತೇ? 7 ವರ್ಷ ಮಕ್ಕಳಾಗದ ಪುತ್ರಿಯೊಬ್ಬರ ಸಲುವಾಗಿ ಆಕೆಯ ಅಮ್ಮ Panolibail Kallurtiಗೆ ಹರಕೆ ಹೇಳಿ ಗಂಡು ಮಗುವೊಂದು ಜನಿಸುತ್ತದೆ. ಆ ಬಳಿಕ ವರ್ಷ ವರ್ಷವೂ ಆ ಕುಟುಂಬ ಮುಂಬೈನಿಂದ ಬಂದು ಅಮ್ಮನ ದರ್ಶನ ಮಾಡಿ ಅಗೇಲು ಸೇವೆ ನೀಡುವುದು ರೂಢಿಯಾಗಿತ್ತು. ಆ ಅಕ್ಕನಿಗೆ ಎರಡನೇ ಮಗುವನ್ನು ಕೂಡ ತಾಯಿ ದಯಪಾಲಿಸುತ್ತಾಳೆ. ಎರಡೂ ಮಕ್ಕಳನ್ನು ಸೇರಿಸಿಕೊಂಡು ಊರಿಗೆ ಬರುವಾಗ ಅಂದು ಗಂಡನಿಗೆ ಬರಲು ಸಾಧ್ಯವಾಗಿರಲಿಲ್ಲ. ಒಂದು ಮಗುವನ್ನು ಆರೈಕೆ ಮಾಡುವ ಹೊತ್ತಿಗೆ ದೊಡ್ಡ ಮಗು ರೈಲಿನ ಬಾಗಿಲ ಬಳಿ ಹೋಗಿದ್ದೇ ಗೊತ್ತಾಗಲಿಲ್ಲ. ಮಗು ಎಲ್ಲಿ, ಮಗು ಎಲ್ಲಿ ಎಂದು ಚೀರುತ್ತಿದ್ದಾಗ ಯಾರೋ ಒಬ್ಬರು ರೈಲಿನ ಎಮರ್ಜೆನ್ಸಿ ಚೈನ್ ಎಳೆಯುತ್ತಾರೆ. ರೈಲು ನಿಲ್ಲುವಷ್ಟರ ಹೊತ್ತಿಗೆ ರೈಲು ಸುಮಾರು 10 ಕಿಲೋಮೀಟರ್ ಮುಂದೆ ಕ್ರಮಿಸಿರುತ್ತದೆ. ತಾಯಿಯ ರೋದನ ಮುಗಿಲು ಮುಟ್ಟುತ್ತದೆ. ಅಮ್ಮ Panolibail Kallurti, ನಿನ್ನ ಬಳಿ ಬರುತ್ತಿದ್ದೇನಮ್ಮ, ನೀನು ಇರುವುದು ಹೌದಾದರೆ ನನ್ನ ಮಗುವನ್ನು ಬದುಕಿಸಿಕೊಡು, ನೇರ ನಿನ್ನ ಸನ್ನಿಧಾನಕ್ಕೆ ಬರುತ್ತೇನೆಂದು ಕಣ್ಣೀರ ಕೋಡಿ ಹರಿಸುತ್ತಾಳೆ. ಇತಿಹಾಸದಲ್ಲಿ ಪ್ರಥಮ ಎಂಬಂತೆ ಹಿಂಬದಿಯ ಮೊದಲ ಕ್ರಾಸಿಂಗ್ವರೆಗೆ ಲೋಕೋ ಪೈಲಟ್ ರೈಲನ್ನು ರಿವರ್ಸ್ ಚಲಾಯಿಸುತ್ತಾರೆ. ಮುಂದೆ ರೈಲಿನ ಸಿಬ್ಬಂದಿ ಸೇರಿದಂತೆ ಇತರರು ಸರ್ಚ್ ಲೈಟ್ ಹಾಕಿದಾಗ ಪೊದೆಯೊಂದರಲ್ಲಿ ಮಗು ಕಾಣಿಸುತ್ತದೆ. ಹತ್ತಿರ ಬಂದು ನೋಡಿದರೆ ಮಗು ಕಣ್ಣು ಮುಚ್ಚಿರುತ್ತದೆ. ತಾಯಿಯ ರೋದನ ಮತ್ತಷ್ಟು ಹೆಚ್ಚುತ್ತದೆ. ಆದರೆ ಅಮ್ಮನ ಪ್ರಭಾವಲಯದಲ್ಲಿ ಮಲಗಿ ನಿದ್ರಿಸುತ್ತಿದ್ದ ಮಗುವಿಗೆ ನಿತ್ರಾಣವಾಗಿದೆ. ತರಚಿದ ಗಾಯದ ಹೊರತು ಬೇರೇನೂ ಆಗಿರಲಿಲ್ಲ. ತಕ್ಷಣ ಕಣ್ಣು ಬಿಟ್ಟ ಮಗು, ಎಲ್ಲಿ ಅಮ್ಮ ನೀನು, ನನ್ನನ್ನು ಇನ್ನೊಂದು ಅಮ್ಮನ ಮಡಿಲಲ್ಲಿ ಮಲಗಿಸಿ ಹೋಗಿದ್ದಿ ಎಂದಾಗ ಎಲ್ಲರೂ ಅಮ್ಮ ನಿನ್ನ ಪವಾಡವೇ ಎನ್ನುತ್ತಾರೆ. ಅವಳು ಮತ್ಯಾರೂ ಅಲ್ಲ, ಕಲ್ಕುಡ ಸಹಿತ ಶಕ್ತಿಯಾದ Panolibail Kallurti.